Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಬಿ ತಂಡದ ವತಿಯಿಂದ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ಇದ್ದೀನಿ. ಈಗ ಸುಸೂತ್ರವಾಗಿ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ, ವೋಟಿಂಗ್ ನಡೀತಾ ಇದೆ. ಸುಮಾರು 150 ಮತದಾನ, 150 ಅಷ್ಟು ವಕೀಲರು ಮತದಾನ ಮಾಡಿದ್ದಾರೆ. ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ನಮ್ಮ ತಂಡದ ವತಿಯಿಂದನೂ ಸಾಕಷ್ಟು ನಾವು ಪ್ರಚಾರ ಮಾಡಿದ್ವಿ. ನಮಗೂ ವಿಜಯ ಅವಕಾಶಗಳಿದೆ ಅಂತ ನಾವು ನಂಬಿದ್ವಿ. ಹಾಗಾಗಿ ಎಲ್ಲವೂ ಕೂಡ ನಾಳೆ ಕೌಂಟಿಂಗ್ ಇದೆ, ನಾಳೆವರೆಗೆ ಕಾದು ನೋಡಬೇಕಾಗುತ್ತದೆ. ಹಾಗಾಗಿ ನಮಗೆ ಆಶಾಭಾವ ಇದೆ, ನಾವು ಗೆಲ್ತೀವಿ, ನಮ್ಮ ತಂಡ ಕೂಡ ಗೆಲ್ಲುತ್ತೆ ಅಂತ ವಿಶ್ವಾಸ ನಮಗೆ ಇದೆ.
ವಕೀಲರ ಸಂಘದ ಚುನಾವಣೆ ಶಾಂತಿಯುತವಾಗಿ ನಡೆದು ಇಲ್ಲಿಯವರೆಗೆ ಯಾವುದೇ ಅಹಿತಕರ ಘಟನೆ ನಡೆಸದ ಹಾಗೆ ಸಂಪೂರ್ಣ ವ್ಯವಸ್ಥಿತವಾಗಿ ಚುನಾವಣಾ ಅಧಿಕಾರಿ ಚುನಾವಣೆ ನಡೆಸ್ತಾ ಇದ್ದಾರೆ. ಮತದಾನ ಪ್ರಕ್ರಿಯೆ ಪ್ರಾರಂಭವಾಗಿದೆ. ವಕೀಲ ಮಿತ್ರರು ನಮ್ಮ ತಂಡಕ್ಕೆ ಮತ ನೀಡುವ ಭರವಸೆ ಇದೆ. ಚುನಾವಣೆ ಶಾಂತಿಯುತವಾಗಿ ನಡೀತಾ ಇದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.